ಅಮ್ಮ ಪಯ್ಯ ಮಧ್ಯೆ ರಬ್ಬೆ.
ನೋಡಿ, ನಾವೀಗ ಕಡಲಕೆರೆ ಪಾರ್ಕಲ್ಲಿದ್ದೇವೆ. ನೋಡಿ ಎಷ್ಟು ಚಂದ ಉಂಟು ಇದು, ಭಾರಿ ಚಂದ. ಚಿಕ್ಕ ಮಕ್ಕಳಿಗೆ ಆಡಲಿಕ್ಕೆಲ್ಲ ಇಲ್ಲಿ ನೋಡಿ ತುಂಬ ಚಂದ ಉಂಟು.
ಅಯ್ಯ ಅಮ್ಮ ಅಂದ್ರೆ ಬೇರೆ ಪಯ್ಯ ಮಧ್ಯೆ
ಹ್ಞೂ
ಗಾಡಿ ಕಡಲಕೆರೆ ಒಟ್ಟುದು ಅಷ್ಟಿ ಬಾರಿ ಚಂದ ಜನ.
ಅಲ್ಲಿ ಉಂಟು, ಭಾರಿ ಚಂದ ಉಂಟು ಮಕ್ಕಳಿಗೆ ಆಡಲಿಕ್ಕೆ. ನೋಡಿ ಇಲ್ಲೆಲ್ಲ ಪಾರ್ಕ್ ಉಂಟು.
ಓಡ ಏ ಅಶೋಕ
ಹ್ಞೂ ಹ್ಞೂ
ಮಂತಾರಿ करतात पुरो मुंबई. हा हा हे रोटर रोटर म्हणतात.
ನೋಡಿ, ಇದು ರೋಟರ್ ಅಂತೆ, ರೋಟರ್. ಇದು ಮಕ್ಸ್ ಅಂತೆ.
हा वचू पाहिजे तुम्ही.
ನೋಡಿ ನೋಡಿ ಇದು ಸ್ವಲ್ಪ ಬಲ ಹಾಕಬೇಕಾಗ್ತದೆ. ನೋಡಿ, ಇದು ಚೆಸ್ಟ್ ಪ್ರೆಸ್ ಅಂತೆ, ಚೆಸ್ಟ್ ಪ್ರೆಸ್. ಇದು ಚೆಸ್ಟ್ ಪ್ರೆಸ್ ಇದು.
Lat pull down
ಹಾಂ, ಲ್ಯಾಟ್ ಪುಲ್ ಡೌನ್ ಅಂತೆ. ನೋಡಿ, ಭಾರಿ ಖುಷಿ ಆಗ್ತದೆ ನೋಡಿ. ಸ್ವಲ್ಪ ಬಲ ಹಾಕಬೇಕು ಮಾತ್ರ. ಹ್ಞೂ ಇದು ನಾನು ಫಸ್ಟ್ ಟೈಮ್ ಹೀಗೆ ಬಂದದ್ದು.
ladder
ನೋಡಿ, ಇದು ಲ್ಯಾಡರ್, ಲ್ಯಾಡರ್ ಮೇಲೆ ಹೋಗ್ತಾ ಇದ್ದಾನೆ.
वचून तेका डार कांय जायना हल्लो ना कशी गट्टी रुखाचे
ಹ್ಞೂ ಹ್ಞೂ ಅದರಿಂದ ಬಂದ ವಾಪಸ್. ಮಾರಾಯ, ಸಾಕಾ? ಸಾಕು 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 ಸಾಕು. ಏ ಸಾಕ ಸಾಕು ಸಾಕು ಸಾಕು, ಪ್ಲೀಸ್ ಪ್ಲೀಸ್. ಅರೆ, ಮನೆಯಲ್ಲಿ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು ಬದಲು ಇದು ಒಳ್ಳೆಯದು. ಇನ್ನು ಎರಡು ದಿನಕ್ಕೊಮ್ಮೆ ಬರುವ ಆಯಿತಾ? ಇದು ನಮಗೆ ಹತ್ತಿರಲ್ಲ ಅಲ್ವಾ? ಹ್ಞೂ ಭಾರಿ ಖುಷಿ ಆಯ್ತು ನನಗೆ. ಟಯರ್ ಮೇಲೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ ಸ್ವಲ್ಪ.
थंय दवर पांय दवर कांय जायना.
ನೋಡಿ, ಮರದ ಲ್ಯಾಡರ್ ಉಂಟು ಇಲ್ಲಿ, ಅದರ ಮೇಲೆ ಹೋಗ್ತೇವೆ ನೋಡಿ.
ಹಾಂ
ಇದು ಒಳ್ಳೇದುಂಟು ನೋಡಿ. ಹ್ಞೂ ನೋಡಿ, ಇದು ಭಾರಿ ಒಳ್ಳೇದುಂಟು. ಹ್ಞೂ ನೋಡಿ, ಇಲ್ಲಿ ಆಡ್ಲಿಕ್ಕೆ ಆಗ್ತದಲ್ಲ.
ಇಲ್ಲಿ ಆಡ್ಬೋದಮ್ಮ. ಹ್ಮ್.
ಇದು ಭಾರಿ ಚೆಂದ ಉಂಟು. ಹಾಂ, ಹೇಳ್ತದೆ. ಹ್ಞೂ ಇದು ಭಾರಿ ಚೆಂದ ಉಂಟು. ಈಗ ಈಚೆಯಿಂದ ಇಳಿಲಿಕ್ಕೆ ಆಗ್ತದೆ, ಈಚೆಯಿಂದ ಇಳಿಯುವ. ಒಯ್ದು ನೋಡಿ, ಹೆದರಿಕೆ ಆಗ್ತದೆ, ಸ್ವಲ್ಪ ಹೆದರಿಕೆ ಆಗ್ತದೆ.
ಹಾ, ಬಸ್ ಬಸ್.
ಆದರೂ ನಿಧಾನ ಇಳಿತಾ ಇದ್ದೇನೆ. ಹ್ಞೂ ಆಯಿತು, ಕೆಳಗೆ ಕೆಳಗೆ ಬಂದೆ. ಹ್ಞೂ ಅಯ್ಯಮ್ಮ. ಹಾಂ ಹಾಂ ಹ್ಞೂ ನಾನು ಮತ್ತು ಮಗ ಜೋಕಾಲಿಯಲ್ಲಿ ಆಡ್ತಾ ಇದ್ದೇವೆ ನೋಡಿ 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 ನೋಡಿ
ಚಾನಲ್ ಅಮ್ಮ ಮಗ ಬಳೆ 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 ಬಳೆ
ನೋಡಿ ಹಾರಲಿಕ್ಕೆ. ಇದು ಭಾರಿ ಸುಂದರವಾದ ಸ್ಥಳ, ಕಡಲೆಕೆರೆಯ ಕೆರೆಯಲ್ಲಿ ಇರುವಂತಹ ಪಾರ್ಕು ಇದು.
ಬಾಬಾ ಅಲ್ಲಿ ಲಾಸ್ಟ್ ಎಂಡ್ ಓಲ್ತುಲ್ ತಕರು.
ನೀವು ಸಹ ಮಕ್ಕಳನ್ನು ಕರ್ಕೊಂಡು ಬನ್ನಿ. ನೋಡಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ರಜೆಯಲ್ಲಿ ಒಂದು ಒಳ್ಳೆ ಟೈಮ್ ಪಾಸಿಗೆ ಖುಷಿ ಆಗ್ತದೆ. ಮಕ್ಕ ಹಗ್ಗದ ಮೇಲೆ ನಡೀತಾ ಇದ್ದಾನೆ ಈಗ ಮಗ.
ಜಂಪ್ ಕರಿಂಗ್.
ನೋಡಿ ಹತ್ಲಿಕ್ಕೆ ಆಗ್ತದೆ, ಇದೊಂದು ಬ್ಯಾಲೆನ್ಸ್, ಮಕ್ಕಳಿಗೆ ಖುಷಿ ಆಗ್ತದೆ. ನೋಡಿ ಹೋಗ್ತಾ ಇದ್ದಾನೆ ನೋಡಿ ಹಗ್ಗದ ಮೇಲೆ. ನೋಡಿ ಹ್ಞೂ ಹೆದರ್ದ ಕೆಳಗಿಳ್ದ ಪುನಃ. ನೋಡಿ ಇದು ಇದು ಒಂಥರ ಲಾರಿಯ ನೋಡಿದಾಗ ಆಗ್ತದೆ, ಅದರ ಒಳಗೆ ಮಕ್ಕಳಿಗೆ. ನೋಡಿ ಇದು ಇನ್ಸುಲಿನ್ ಪ್ಲ್ಯಾಂಟ್, ಇನ್ಸುಲಿನ್ ಪ್ಲ್ಯಾಂಟನ್ನು ನೆಟ್ಟಿದ್ದಾರೆ ನೋಡಿ, ತುಂಬ ಉಂಟು ಇಲ್ಲಿ.
ಬಳ ये गंधा ಸಸಿ, ये ಗಂಧ ಸಸಿ, ಈ ಗಂಧ ಸ್ಯಾಂಡಲ್
ನೋಡಿ ಇಲ್ಲಿ ಒಂದೆಲಗ, ಒಂದೆಲಗದ್ದು ಇದು.
ಬಂದಡ ಲಾಂಗ್ನ
ಇದು ಸಹ ಮೆಡಿಸಿನಲ್ ಪ್ಲ್ಯಾಂಟ್ ಇದು ನೋಡಿ. ನೋಡಿ ಇದು ವಿಟಮಿನ್ ಸೊಪ್ಪು ನೋಡಿ, ಇದು ವಿಟಮಿನ್ ಸೊಪ್ಪು
ಕೃಷ್ಣ. ಆಲಾಯ್ ಕಾಸನ ಟೈಮ್ ವೇಸ್ಟ್.
ನೋಡಿ. ಕಡಲೆಕೆರೆ ಬೇಡ ಸಾಕಾ?
ಪಾಯ್ ಕೊರಿಯಾ ಪಾಯ್ ಕೊರಿಯಾ.
ಹಾಂ ಹಾಂ ಹ್ಞೂ ಪೂರ ಪೂರ ಹ್ಞೂ ಹ್ಞೂ ಪೂರ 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 ಮುಖಾರ್ಕೆಲ್ಲ ತುಂಬ ಮುಖಾರ್ಕೆಲ್ಲ. ಹ್ಞೂ ನೋಡಿ ಇದು ಒಳ್ಳೆ ಎಕ್ಸಸೈಸ್.
ನಾವು ಕೊಡು.
ಕರಿ. ಹ್ಞೂ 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 ಇದು ಫಸ್ಟಿಗೆ ಹೆದ್ರಿಕೆ ಆಗ್ತಾಯಿತ್ತು, ಈಗ ಒಳ್ಳೇದಾಗ್ತಾ ಉಂಟು. ಹಾಂ ನೋಡಿ ನಾವೀಗ ಆಯಿತು ಈಚೆ ಪಾರ್ಕನ್ನು ನೋಡಿ, ಈಗ ಇನ್ನು ಹೋಗುದು.
ಹೋಗ್ಬೇಕು. ಕೇಕ್ ಕಡಲೆಕೆರೆ ಕೇಕ್ ಐದು ಐವತ್ತು ಜನ.
ಹಂಗೇನ್ ದಿವಸ.
ಹಾಂ ನೋಡಿ ಈಗ ಇದು ಬಿದಿರು ಪಾರ್ಕಿಗೆ ಬಂದೇವೆ ನಾವು, ಕಡಲೆಕೆರೆದ್ದು. ಇದೊಂದು ಕೂತ್ಕೊಳ್ಳೋ ಪ್ಲೇಸ್ ನೋಡಿ ಎಷ್ಟು ಚಂದ ಉಂಟಂತ. ಇದೊಂದು ಫುಲ್ ಬಿದಿರು ಪಾರ್ಕ್ ಉಂಟು ನೋಡಿ, ಎಲ್ಲ ಬಿದಿರು ಬೇರೆ ಬೇರೆ ಟೈಪ್ ಇದು ಬಿದಿರುಗಳು ನೆಟ್ಟಿದ್ದಾರೆ. ಅದನ್ನೆಲ್ಲ ನೋಡ್ಬೋದು, ತುಂಬ ಖುಷಿ ಆಗ್ತದೆ. ವಾಕಿಂಗ್ ಆಗ್ತದೆ, ಪ್ಲಸ್ ಬಿದಿರುಗಳನ್ನು ಬೇರೆ ಬೇರೆ ಟೈಪಿದ್ದು ಬಿದಿರುಗಳನ್ನು ನೋಡ್ತಾ ಹೋಗ್ತಾ ಇದ್ದೇವೆ. ಈಗ ಇಲ್ಲಿ ಮತ್ತೊಂದು ಏನಂತ ಹೇಳಿದರೆ ಬೋಟಿಂಗ್ ಇತ್ತು, ಆ ಬೋಟಿಂಗಿಗೆ ಮಾತ್ರ ಈಗ ನೀರಿಲ್ಲ.